ನಮ್ಮ ಮೆಟ್ರೋ ದರ ಏರಿಕೆ ಹೊಣೆಯನ್ನ ರಾಜ್ಯ ಸರ್ಕಾರದ ಮೇಲೆ ಹಾಕೋದಕ್ಕೆ ಸ್ವಲ್ಪವೂ ತಡ ಮಾಡದ ರೈಲ್ವೆ ಸಚಿವ Ashwini Vaishnaw ತಮ್ಮ ಹೊಣೆಗಾರಿಕೆಯಡಿ ರೈಲ್ವೆಯಲ್ಲಿನ ವೈಫಲ್ಯಕ್ಕೆ ಯಾಕೆ ಹೊಣೆ ಹೊರ್ತಿಲ್ಲ? Delhi ಕಾಲ್ತುಳಿತಕ್ಕೆ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ ಅಂತ ಆಪಾದನೆ ಮಾಡಲಾಗ್ತಾ ಇದ್ರೂ ಅದರ ಬಗ್ಗೆ ಯಾಕೆ ಅವರಿಗೆ ಕಿಂಚಿತ್ ಮುಜುಗರವೂ ಆಗ್ತಿಲ್ಲ? ಈ ಹಿಂದೆ ಹಲವು ಬಾರಿ ರೈಲು ಅಪಘಾತಗಳಾಗಿದ್ದಾಗಲೂ ನೈತಿಕ ಹೊಣೆಯನ್ನ ಹೊರದೆ ಹುದ್ದೆಯಲ್ಲಿ ಮುಂದುವರೆದ ಅವರ ನಡವಳಿಕೆ ಎಷ್ಟು ಸಮರ್ಥನೀಯ? ಎರಡೆರಡು ಪ್ರಮುಖ ಖಾತೆಗಳ ಹೊಣೆಯನ್ನ ಹೊತ್ತುಕೊಂಡು ನಿಭಾಯಿಸಲಾರದ ಅವರು ರೈಲ್ವೆಯಂತಹ ದೊಡ್ಡ ಜವಾಬ್ದಾರಿಯನ್ನ ಸೈಡ್ ಬಿಸ್ನೆಸ್ ಅನ್ನುವಂತೆ ನೋಡ್ತಿದ್ದಾರೆ. ಮೋದಿ ಮತ್ತು Ashwini Vaishnaw ಅವಧಿಯಲ್ಲಿ ಉತ್ತರದಾಯಿತ್ವವೇ ಇಲ್ಲದಂತಾಗಿರುವ ಸ್ಥಿತಿ ಯಾಕೆ ನಿರ್ಮಾಣ ಆಗಿದೆ? ನವದೆಹಲಿ ರೈಲು ನಿಲ್ದಾಣದಲ್ಲಿ ನಡೆದ ಕಾಲ್ತುಳಿತದಲ್ಲಿ 18 ಮಂದಿ ಸಾವನ್ನಪ್ಪಿದ ನಂತರ ಕೇಂದ್ರ ರೈಲ್ವೆ ಸಚಿವ Ashwini Vaishnaw ವಿರುದ್ಧ ತೀವ್ರ ಟೀಕೆ ವ್ಯಕ್ತವಾಗಿದೆ. Delhi ಕಾಲ್ತುಳಿತ ದುರಂತಕ್ಕೆ ಸಂಬಂಧಿಸಿ ರೈಲ್ವೆ ಸಚಿವ Ashwini Vaishnaw ಅವರನ್ನ ಟಿಎಂಸಿ ಟೀಕಿಸಿದೆ. ಒಂದಕ್ಕಿಂತ ಹೆಚ್ಚು ಹೊಣೆ ಹೊತ್ತಿದ್ದು ಸಮರ್ಪಕವಾಗಿ ನಿಭಾಯಿಸದ ಅವರ ರೀತಿಯ ಕುರಿತ ಹಾಫ್ ಮಿನಿಸ್ಟರ್ ಎಂಬ ತನ್ನ ಟೀಕೆಯನ್ನ ಟಿಎಂಸಿ ಪುನರುಚ್ಚರಿಸಿದೆ. Ashwini Vaishnaw ಎರಡು ಪ್ರಮುಖ ಖಾತೆಗಳನ್ನ ಹೊಂದಿದ್ದಾರೆ. ಫೆಬ್ರವರಿ 15ರಂದು ನವದೆಹಲಿ ರೈಲು ನಿಲ್ದಾಣದಲ್ಲಿ 18 ಜೀವಗಳನ್ನ ಬಲಿ ಪಡೆದ ಕಾಲ್ತುಳಿತ ಘಟನೆಗೆ ಸಂಬಂಧಿಸಿ ಟಿಎಂಸಿ ರೈಲ್ವೆ ಸಚಿವ Ashwini Vaishnaw ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ಪಕ್ಷದ ನಾಯಕ ಅಭಿಷೇಕ್ ಬ್ಯಾನರ್ಜಿ ಹಳೆಯ ವಿಡಿಯೋವನ್ನ ಹಂಚಿಕೊಂಡಿದ್ದು, ಅದರಲ್ಲಿ ಅವರು ರೈಲ್ವೆಯನ್ನ ನಡೆಸೋದು ಸೈಡ್ ಬಿಸ್ನೆಸ್ ಅಲ್ಲ ಅಂತ ಕೇಂದ್ರ ಸಚಿವರ ವಿರುದ್ಧ ವಾಗ್ದಾಳಿ ನಡೆಸಿರೋದಿದೆ. ನಮ್ಮ ಅರೆಕಾಲಿಕ ರೈಲ್ವೆ ಸಚಿವರು ಎಲೆಕ್ಟ್ರಾನಿಕ್ಸ್ ಮತ್ತು IT, ಮಾಹಿತಿ ಮತ್ತು ಪ್ರಸಾರ ಎಂಬ ಎರಡು ಇತರ ಸಚಿವಾಲಯಗಳ ನಡುವೆ ಹೆಣಗಾಡ್ತಿದ್ದಾರೆ. ಲಕ್ಷಾಂತರ ಜನರ ಜೀವನಾಡಿಯಾಗಿರುವ ರೈಲ್ವೆಯನ್ನ ನಡೆಸೋದು ಸಣ್ಣ ಕೆಲಸವಲ್ಲ ಅಂತ ಬ್ಯಾನರ್ಜಿ ಒಂದು ವಾರದ ಹಿಂದೆ ಸಂಸತ್ನಲ್ಲಿ ಮಾತಾಡ್ತಾ ಹೇಳಿದ್ರು. BJP ಸರ್ಕಾರದಲ್ಲಿ ಆಡಳಿತ ನಡೆಸೋದು ಎಲ್ಲಾ ಕಡೆ ಅರ್ಧಂಬರ್ಧ ಕೆಲಸಗಳ ಸರ್ಕಸ್ ಆಗ್ಬಿಟ್ಟಿದೆ. ಈ ಸರ್ಕಾರ ಬಂದ ನಂತರ ರೈಲ್ವೆ ಬಜೆಟ್ ಅನ್ನ ಸ್ಥಗಿತಗೊಳಿಸಿದ್ದಾರೆ. ಸುರಕ್ಷತೆಗಾಗಿ ಅವರು ಏನ್ ಮಾಡಿದ್ದಾರೆ? 2015ರಿಂದ 2024ರ ಅವಧಿಯಲ್ಲಿ ಎಷ್ಟು ಕಿಲೋಮೀಟರ್ ದೂರ ಕವಚ ಅಳವಡಿಸಲಾಗಿದೆ? 678 ರೈಲ್ವೆ ಅಪಘಾತಗಳು ಸಂಭವಿಸಿದೆ. 784ಕ್ಕಿಂತ ಹೆಚ್ಚು ಜನ ಪ್ರಾಣ ಕಳ್ಕೊಂಡಿದ್ದಾರೆ. 2000ಕ್ಕಿಂತ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅಂತ ಅವರು ಹೇಳಿದ್ದಾರೆ.
Madam, now I'll come to half minister. I spoke about half truths. I spoke about half federalism. Now let's talk about half minister. Because our part-time railway minister is also juggling between two other ministries. One is electronics and IT, and the other one is information and broadcasting. Running the Indian Railways, which is considered as a lifeline for millions, is not a side gig, madam. But under BJP, governance has become a multitasking circus, delivering half-baked results everywhere. Why I say this? Because from the time this government came in, they have discontinued the railway budget. What they have done for safety, how many kilometers have been covered under Kavach? Between 2015 to 2024, there has been 678 consequential railway accidents.
Where more than 784 people have lost their lives, leaving more than 2,000 injured.
ಇದೇ ವೇಳೆ ಟಿಎಂಸಿ ನಾಯಕ ಡೆರೆಕ್ ಓಬ್ರಿಯಾನ್ ಹಾಫ್ ಮಿನಿಸ್ಟರ್ ಎಂಬ ಬರಹದೊಂದಿಗೆ ವಿಡಿಯೋ ಹಂಚಿಕೊಂಡಿದ್ದಾರೆ. ಕಾಂಗ್ರೆಸ್, ಎಎಪಿ ಕೂಡ BJP ವಿರುದ್ಧ ಹರಿಹಾಯ್ದಿವೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದು ಸರ್ಕಾರದ ಅಸಂವೇದನಾಶೀಲತೆ ಇದು ಅಂತ ಟೀಕಿಸಿದ್ದಾರೆ. ಈ ಘಟನೆ ಮತ್ತೊಮ್ಮೆ ರೈಲ್ವೆಯ ವೈಫಲ್ಯ ಮತ್ತು ಸರ್ಕಾರದ ಅಸೂಕ್ಷ್ಮತೆಯನ್ನ ಎತ್ತಿ ತೋರಿಸುತ್ತೆ. ಪ್ರಯಾಗ್ರಾಜ್ಗೆ ಹೋಗುವ ಭಕ್ತರ ಸಂಖ್ಯೆ ಹೆಚ್ಚಿರುವುದನ್ನು ಪರಿಗಣಿಸಿ ನಿಲ್ದಾಣದಲ್ಲಿ ಉತ್ತಮ ವ್ಯವಸ್ಥೆಗಳನ್ನು ಮಾಡಬೇಕಾಗಿತ್ತು. ಸರ್ಕಾರ ನಿರ್ಲಕ್ಷ್ಯದಿಂದಾಗಿ ಯಾರೂ ತಮ್ಮ ಪ್ರಾಣ ಕಳೆದುಕೊಳ್ಳದಂತೆ ನೋಡಿಕೊಳ್ಬೇಕು ಅಂತ ಅವರು ಎಕ್ಸ್ನಲ್ಲಿ ಬರೆದಿದ್ದಾರೆ. ಅರವಿಂದ್ ಕೇಜ್ರಿವಾಲ್, ರಾಘವ್ ಚಡ್ಡಾ ಮತ್ತು ಸಂಜಯ್ ಸಿಂಗ್ ಸೇರಿದಂತೆ ಎಎಪಿ ನಾಯಕರು ಕೂಡ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ನಡುವೆ Ashwini Vaishnaw ರಾಜೀನಾಮೆಗೂ ವಿಪಕ್ಷಗಳು ಒತ್ತಾಯಿಸಿವೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ನಾಯಕ ಆನಂದ್ ದುಬೆ ಈ ಸನ್ನಿವೇಶವನ್ನ ನಿಭಾಯಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಅಂತ ಟೀಕಿಸಿದ್ದಾರೆ. ದುರಂತದ ಹೊಣೆ ಹೊತ್ತು ರೈಲ್ವೆ ಸಚಿವರು ರಾಜೀನಾಮೆ ನೀಡಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಕಾಂಗ್ರೆಸ್ ಕೂಡ Ashwini Vaishnaw ರಾಜೀನಾಮೆಗೆ ಆಗ್ರಹಿಸಿದೆ. ರೈಲ್ವೆ ಸಚಿವರು ತಮ್ಮ ಹೊಣೆ ನಿರ್ವಹಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಸಚಿವ ಸ್ಥಾನದಲ್ಲಿ ಒಂದು ನಿಮಿಷನೂ ಕೂತಿರೋಕೆ ಅವರು ಅರ್ಹರಲ್ಲ. ಆದರೂ ನಾಚಿಕೆ ಇಲ್ಲದೆ ಆ ಸ್ಥಾನದಲ್ಲಿದ್ದಾರೆ. ಅಂಥವರ ಕೈಗೆ ರೈಲ್ವೆಯನ್ನ ನೀಡೋದು ಸರಿಯಲ್ಲ ಅಂತ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಹೇಳಿದ್ದಾರೆ. ಹಿಂದೆಲ್ಲ ರೈಲು ಅಪಘಾತಕ್ಕೆ ನೈತಿಕ ಹೊಣೆ ಹೊತ್ತು ಸಚಿವರು ರಾಜೀನಾಮೆ ಕೊಡ್ತಿದ್ರು. ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ 4 ಜನ ರೈಲ್ವೆ ಮಂತ್ರಿಗಳು ಹಾಗೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ರು. 1956ರಲ್ಲಿ ನಡೆದ ರೈಲು ಅಪಘಾತಕ್ಕೆ ನೈತಿಕ ಹೊಣೆ ಹೊತ್ತು ಆಗ ರೈಲ್ವೆ ಸಚಿವರಾಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಜೀನಾಮೆ ನೀಡಿದ್ರು. ಅದು ನೆಹರು ಪ್ರಧಾನಿಯಾಗಿದ್ದ ಸಮಯ. ತಮಿಳುನಾಡಿನ ಅರಿಯಾಲೂರ್ನಲ್ಲಿ ಸಂಭವಿಸಿದ ರೈಲು ಅಪಘಾತದಲ್ಲಿ 142 ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. 1956ರ ನವೆಂಬರ್ನಲ್ಲಿ ಈ ದುರ್ಘಟನೆ ಸಂಭವಿಸಿತ್ತು. ಈಗ ಬಿಹಾರ ಸಿಎಂ ಆಗಿರುವ ನಿತೀಶ್ ಕುಮಾರ್ ಹಿಂದೆ ವಾಜಪೇಯಿ ಸರ್ಕಾರದಲ್ಲಿ ರೈಲ್ವೆ ಸಚಿವರಾಗಿ ಕೆಲಸ ನಿರ್ವಹಿಸ್ತಾ ಇದ್ದ ವೇಳೆ 1999ರ ಆಗಸ್ಟ್ನಲ್ಲಿ ಅಸ್ಸಾಂನಲ್ಲಿ ಭೀಕರ ರೈಲು ಅಪಘಾತ ಸಂಭವಿಸಿತ್ತು. 290 ಜನ ಸಾವನ್ನಪ್ಪಿದ್ದ ಆ ದುರಂತದ ಬಳಿಕ ನಿತೀಶ್ ಕುಮಾರ್ ರಾಜೀನಾಮೆ ಕೊಟ್ಟಿದ್ರು. ಈಗ ಪಶ್ಚಿಮ ಬಂಗಾಳದ ಸಿಎಂ ಆಗಿರುವ ಮಮತಾ ಬ್ಯಾನರ್ಜಿ ಕೂಡ ವಾಜಪೇಯಿ ಸರ್ಕಾರದಲ್ಲಿ ರೈಲ್ವೆ ಸಚಿವರಾಗಿದ್ದವರು. 2000ನೇ ಇಸ್ವಿಯಲ್ಲಿ ಡಿಸೆಂಬರ್ನಲ್ಲಿ ಹೌರಾ ಅಮೃತ್ಸರ ಅಪಘಾತದಲ್ಲಿ 45 ಜನ ಪ್ರಾಣ ಕಳೆದುಕೊಂಡಾಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದ್ರು. ಮೋದಿ ಸರ್ಕಾರದಲ್ಲಿ ರೈಲ್ವೆ ಸಚಿವರಾಗಿದ್ದ ಸುರೇಶ್ ಪ್ರಭು 2017ರ ಆಗಸ್ಟ್ನಲ್ಲಿ 4 ದಿನಗಳ ಅಂತರದಲ್ಲಿ 2 ಅಪಘಾತಗಳಾದಾಗ ರಾಜೀನಾಮೆ ನೀಡಿದ್ರು. Ashwini Vaishnaw ಕೂಡ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅನ್ನೋದು ವಿಪಕ್ಷಗಳ ಆಗ್ರಹ. ಆದ್ರೆ ಅವರು ಮಾತ್ರ ಕುರ್ಚಿ ಬಿಡ್ತಾ ಇಲ್ಲ. ಕಳೆದ ವರ್ಷ ಒಂದರ ಬೆನ್ನಿಗೊಂದು ರೈಲ್ವೆ ಅಪಘಾತಗಳು ಸಂಭವಿಸಿದೆ, ಹಲವರು ಪ್ರಾಣ ತೆತ್ತಿದ್ದಾರೆ. ಆದ್ರೆ Ashwini Vaishnaw ಮಾತ್ರ ನೈತಿಕ ಹೊಣೆ ಹೊರುವ ಸೌಜನ್ಯವನ್ನು ತೋರಿಸದೆ ಹಾಗೆ ಉಳಿದಿದ್ದಾರೆ. ಕವಚ ವ್ಯವಸ್ಥೆ ಅಳವಡಿಕೆ ಕೆಲಸ ಹಾಗೆ ಬಿದ್ದಿದೆ. ಆದ್ರೆ ಅಪಘಾತಗಳಾದಾಗ್ಲೆಲ್ಲ ಕವಚ ಅಳವಡಿಸದೇ ಇರೋದು ಅದಕ್ಕೆ ಕಾರಣವಲ್ಲ ಅಂತ ಇದೇ ರೈಲ್ವೆ ಸಚಿವರು ಹೇಳ್ತಾ ಬಂದಿದ್ದಾರೆ. ಅಪಘಾತಗಳು ಆಗ್ತಾನೇ ಇವೆ, ರೈಲ್ವೆ ಸುರಕ್ಷತೆ ಬಗ್ಗೆ ಯಾವ ಖಾತ್ರಿನೂ ಇಲ್ಲ.
ಕಡೆಗೆ ರೈಲು ಅಪಘಾತವನ್ನೂ ಸಂಚು ಅಂತ ಸುಳ್ಳು ಹೇಳಿ ಚುನಾವಣಾ ಲಾಭ ಮಾಡಿಕೊಳ್ಳುವ ಹುನ್ನಾರವನ್ನೇ ಈ ಸರ್ಕಾರ ತೋರಿಸ್ತಾ ಬಂದಿರೋದನ್ನೂ ನೋಡಿಯಾಗಿದೆ. ರೈಲ್ವೆ ವ್ಯವಸ್ಥೆಯಲ್ಲಿ ಏನೇನ್ ದೋಷಗಳಿವೆ ಅನ್ನೋ ಪ್ರಶ್ನೆಯನ್ನ ಯಾರೂ ಕೇಳ್ತಾನೆ ಇಲ್ಲ. ರೈಲ್ವೆಯೊಳಗಿನ ವಾಸ್ತವ ಸ್ಥಿತಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಯಾರೂ ಪ್ರಯತ್ನಿಸ್ತಿಲ್ಲ. ಮೋದಿ ಸರ್ಕಾರ ಕೂಡ ಕತೆ ಹೇಳೋದನ್ನೇ ಮಾಡ್ತಾ ಉಳಿದೆಲ್ಲವನ್ನೂ ಅಲಕ್ಷಿಸಿದೆ. Ashwini Vaishnaw ಯಾವ ಸಾವು ನೋವುಗಳಿಗೂ ಸ್ಪಂದಿಸದೆ ಗಟ್ಟಿಯಾಗಿ ಕುರ್ಚಿಯಲ್ಲಿ ಕೂತೇ ಇದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.